ಈ ಜವೆ ಗೋಧಿಗೂ ಮತ್ತೆ ನಾರ್ಮಲ್ ನಮಗೇನು ಮಾರ್ಕೆಟ್ ಅಲ್ಲಿ ಇವತ್ತು ಸಿಗ್ತಾ ಇದೆ ಆ ಹೈಬ್ರಿಡ್ ಗೋಧಿಗೂ ಏನು ವ್ಯತ್ಯಾಸ ಅಂತಂದ್ರೆ, ನೋಡಿ, ಯಾವುದೇ ಒಂದು ದೇಸಿ ತಳಿ ಆಹಾರ ಧಾನ್ಯ ಒಂದು ಎನರ್ಜಿಯಲ್ಲಿ ಒಂದು ಬ್ಯಾಲೆನ್ಸ್ ಇರುತ್ತೆ. ಅಂದ್ರೆ ಅಲ್ಲಿ ಅದರ ಕಾರ್ಬೋಹೈಡ್ರೇಟಿನ ಪ್ರಮಾಣ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಫೈಬರ್ ನಾರಿನ ಅಂಶ ಆಗಿರ್ಬೋದು, ಬೇರೆ ಬೇರೆ ಮಿನರಲ್ಸ್ ಗಳಾಗಿರ್ಬೋದು, ಅದು ಒಂದು ಬ್ಯಾಲೆನ್ಸ್ ರೀತಿಯಲ್ಲಿ ಒಂದು ಸರಿಯಾದ ಪ್ರಮಾಣದಲ್ಲಿ ಇರುತ್ತೆ. ದೇಸಿ ಆಹಾರ ಧಾನ್ಯ ಯಾವಾಗಲೂ ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ. ಹೈಬ್ರಿಡ್ ಗೋಧಿಯಲ್ಲಿ ನಾವೇನು ಜೆನೆಟಿಕಲಿ ಮಾಡಿಫೈ ಅಂತ ಹೇಳ್ತೇವೆ, ಮಾಡಿಫೈ ಮಾಡ್ತೇವೆ, ಅದರಲ್ಲಿ ಗ್ಲೂಟನ್ ಅಂತ ಒಂದು ಪ್ರೋಟೀನ್ ಇರುತ್ತೆ, ಅದು ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಅದೇ ಈ ಜವೆ ಗೋಧಿಯಲ್ಲಿ, ಇದು ಜವೆ ಗೋಧಿ, ನಿಮಗೆ ಫೋಟೋ ಹಾಕ್ತೇನೆ. ಸೊ ಈ ಜವೆ ಗೋಧಿಯಲ್ಲಿ ಆ ಗ್ಲೂಟನ್ ಅನ್ನುವ ಪ್ರೋಟೀನ್ ತುಂಬಾ ವೀಕ್ ಇರುತ್ತೆ. ಅದರ ಮಾಲಿಕ್ಯೂಲ್ ಗ್ಲೂಟನ್ ಇಂದ ಹತ್ತು ಹಲವಾರು ಸಮಸ್ಯೆಗಳು ನಮ್ಮ ಆರೋಗ್ಯದಲ್ಲಿ, ನಮ್ಮ ಕರಳಿನ ಆರೋಗ್ಯದಲ್ಲಿ, ಗಟ್ ಹೆಲ್ತ್ ಅಲ್ಲಿ ಆಗುತ್ತೆ. ಸೊ ಅದೇ ಈ ಜವೆ ಗೋಧಿ ದೇಸಿ ಏನು ತಳಿಯ ಗೋಧಿ ಇದೆ, ಅದನ್ನ ಖಾಪ್ಲಿ ವೀಟ್ ಅಂತಾರೆ, ಸಾಂಬಾ ವೀಟ್ ಅಂತಾರೆ, emmer wheat ಅಂತಾರೆ ಇಂಗ್ಲಿಷ್ ಅಲ್ಲಿ, ಅಥವಾ ಲಾಂಗ್ ವೀಟ್ ಅಂತ ಅಂತಾರೆ, ಯಾಕಂದ್ರೆ ಸ್ವಲ್ಪ ಉದ್ದಕ್ಕಿರುತ್ತೆ, ತೆಳ್ಳಗಿರುತ್ತೆ. ಸೊ ಈ ಗೋಧಿಯಲ್ಲಿ ಪ್ರೋಟೀನ್ ಜಾಸ್ತಿ ಇದೆ, ಈ ಗೋಧಿಯಲ್ಲಿ ನಾರಿನ ಪ್ರಮಾಣ ಜಾಸ್ತಿ ಇದೆ, ಈ ಗೋಧಿಯಲ್ಲಿ ಪೌಷ್ಟಿಕಾಂಶಗಳು, ಮಿನರಲ್ಸ್ಗಳು ಜಾಸ್ತಿ ಇರುತ್ತೆ. ಇದು ಏನ್ ಮಾಡುತ್ತೆ ಅಂತಂದ್ರೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನ ಕೊಡುತ್ತೆ. ಸಿ, ನಾವು ಯಾವುದೇ ಒಂದು ಆಹಾರ ಧಾನ್ಯವನ್ನ ಸೇವನೆ ಮಾಡಿದಾಗ ಅದು ಬರೇ ನಮ್ಮ ಹೊಟ್ಟೆಯನ್ನ ತುಂಬಿಸಬಾರ್ದು, ಅದು ನಮಗೆ ಪೋಷಣೆಯನ್ನ ಕೊಡಬೇಕು. ಸೊ ಸುಮ್ಮನೆ ನೀವು ಹೈಬ್ರಿಡ್ ಗೋಧಿ ತಿಂದಾಗ ಏನಾಗುತ್ತೆ, ಹೊಟ್ಟೆ ತುಂಬುತ್ತೆ, ಬಟ್ ನಿಮಗೆ ಪೋಷಣೆ ಸಿಗೋದಿಲ್ಲ. ಅದರಲ್ಲಿರುವ ಗ್ಲೂಕೋಸ್ ಸಡನ್ ಆಗಿ ರಿಲೀಸ್ ಆಗುತ್ತೆ, ಆದ್ರೆ ಇದರಲ್ಲಿರುವ ಗ್ಲೂಕೋಸ್ ನಿಧಾನಕ್ಕೆ ರಿಲೀಸ್ ಆಗುತ್ತೆ. ಯಾಕಂದ್ರೆ ಪ್ರೋಟೀನ್ ಜಾಸ್ತಿ ಇದೆ, ಫೈಬರ್ ಜಾಸ್ತಿ ಇದೆ.